SION kannada ವೀಕ್ಷಕರೇ, ಇವತ್ತು ನಿಮ್ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖ ಸುದ್ದಿ ವಿಶ್ಲೇಷಣೆ ಏನಂತಂದ್ರೆ, ಕಾಂಗ್ರೆಸ್ ಅನ್ನ ಮುಗಿಸೋದು ಯಾರು ಅಂತಂದ್ರೆ, ಕಾಂಗ್ರೆಸ್ ಅನ್ನ ಯಾವಾಗ್ಲೂ ಸೋಲ್ಸೋದು ಯಾವುದು ಅಂತಂದ್ರೆ ಅದು ಕಾಂಗ್ರೆಸ್. ಕಾಂಗ್ರೆಸ್ನ ಒಳಗಡೆ ಇರ್ತಕ್ಕಂಥ ಒಂದು ದ್ರೋಹಿಗಳು, ಕಾಂಗ್ರೆಸ್ನ ದ್ರೋಹಿಗಳು ಕಾಂಗ್ರೆಸ್ ಅನ್ನು ಸೋಲಿಸ್ತಾರೆ. ಆ ದ್ರೋಹಿಗಳು G20 ಅಂತ ಇಟ್ಕೊಂಡಿದ್ರು ಮತ್ತು ಅವರಿಗೆ ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ಬಾರ್ದು. ಯಾಕೆ ರಾಹುಲ್ ಗಾಂಧಿ ಕಂಡ್ರೆ ಕಾಂಗ್ರೆಸ್ನ ಕೆಲವರು ನಾಯಕರಿಗೆ ಆಗಲ್ಲ? ಯಾಕೆ ಆಗಲ್ಲ ಅಂತಂದ್ರೆ, ಕೆಲವು ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ, ಕೆಲವರು ಮೂಲಗಳ ಪ್ರಕಾರ, Rahul Gandhi too much democratic, ತುಂಬಾ ಡೆಮಾಕ್ರೆಟಿಕ್ ಆಗಿರ್ತಾರೆ ಮತ್ತು ನಿರ್ಧಾರಗಳು ಕೂಡ ಹಾಗೇನೆ. ನಾನು ನಿನ್ನೆ ಒಬ್ರು ವೈದ್ಯರನ್ನ, ಮಾಜಿ ವೈದ್ಯರು, ಕುಲಪತಿಗಳನ್ನ ಭೇಟಿ ಮಾಡಿದ್ದೆ. ಅವ್ರು ಹೇಳಿದ್ರು, ನಾನು ಸಾಕಷ್ಟು ಹೇಳಿದ್ದೀನಿ ಇದನ್ನ, ಕನ್ಫರ್ಮ್ ಮಾಡಿದ್ರು ಏನು ಅಂತಂದ್ರೆ, DK ಶಿವಕುಮಾರ್ಗೆ ಕಳೆದ 6 ತಿಂಗಳಿಂದ ರಾಹುಲ್ ಗಾಂಧಿಯವರ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ, ಸಿಗೋಲ್ಲ. ಯಾಕೆ ಸಿಗಲ್ಲ? ಯಾಕೆಂದ್ರೆ is covert. Covert ಯಾರಿಗೆ covert? Covert BJP, covert RSS, DK Shivakumar. ಹಂಗಾಗಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಮಾಡಲ್ಲ, ಅವ್ರಿಗೆ ಅಪಾಯಿಂಟ್ಮೆಂಟ್ ಸಿಕ್ಕಲ್ಲ. ಏನೋ ಗೆದ್ದು ಬಿಟ್ಟಿದ್ದಾರೆ, ಆಗಿದ್ದಾರೆ, ಇರ್ಲಿ, ಅದನ್ನ ನನ್ನ ಭೇಟಿ ಮಾಡಿ, ಅವ್ರನ್ನ ಭೇಟಿ, DK Shivakumar ಭೇಟಿ ಮಾಡಿ ಅವರ ಅಹವಾಲುಗಳನ್ನು ಕೇಳೋದಕ್ಕೆ ಸಿದ್ಧ ರಾಹುಲ್ ಗಾಂಧಿ ಸಿದ್ಧ. ರಾಹುಲ್ ಗಾಂಧಿ ಯಾರನ್ನು ಭೇಟಿ ಮಾಡಲ್ಲ, ಎಂತವ್ರನ್ನ ಭೇಟಿ ಮಾಡಲ್ಲ? ಕೂಲಿಕಾರನ್ನ ಭೇಟಿ ಮಾಡ್ತಾರೆ, ರೈಲ್ವೆ ಕಾರ್ಮಿಕರನ್ನ ಭೇಟಿ ಮಾಡ್ತಾರೆ, ಹುಡ್ಕೊಂಡು ಹುಡ್ಕೊಂಡೋಗಿ ಎಲ್ಲಾ ಜನರನ್ನ ಭೇಟಿ ಮಾಡ್ತಾರೆ. ಆದ್ರೆ DK ಶಿವಕುಮಾರನ್ ಭೇಟಿ ಮಾಡಲ್ಲ, ಅಪಾಯಿಂಟ್ಮೆಂಟ್ ಸಿಕ್ಕಲ್ಲ. ಇದು ಯಾಕೆ? ಇದು ಸರಿನಾ ತಪ್ಪ? ಇದು ನಿಮ್ಗೆ ಬಿಡ್ತೀನಿ. ಇಲ್ಲಿ ನಾವು ನೋಡ್ತಕ್ಕಂಥದ್ದು ಮುಂದೆ ನಾವು ನೋಡ್ತಕ್ಕಂಥದ್ದು ಈ ಒಂದು ವಿಶ್ಲೇಷಣೆಯಲ್ಲಿ ನಾವು ಮುಖ್ಯವಾಗಿ ನೋಡ್ತಕ್ಕಂಥದ್ದು ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ಹೇಗೆ ಮುಗಿಸುತ್ತೆ ಅಂತ ಹೇಳಿ. ಕಾಂಗ್ರೆಸ್ ಅನ್ನ ಹೇಗೆ ಮುಗಿಸುತ್ತೆ? ಒಂದು, ಕಾಂಗ್ರೆಸ್ ಯಾವಾಗೆಲ್ಲ ಇನ್ನೇನು ಗೆದ್ದು ಬಿಡುತ್ತೆ, ಇನ್ನೇನು ಬಿಜೆಪಿಯನ್ನ ಹಿಂದಕ್ಕೆ ಹಾಕುತ್ತೆ ಅಂತ ಹೇಳಿ ಅನ್ನಿಸುತ್ತೋ ಅವಾಗೆಲ್ಲ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ಸೋಲಿಸುತ್ತೆ. Crucial stage, crucial stage.
ಇವತ್ತು ಇಡೀ ದೇಶದಲ್ಲಿ ಬಿಜೆಪಿ ಸೋತ್ ಹೋಗಿದೆ. ಇವತ್ತು ನರೇಂದ್ರ ಮೋದಿ ಅವರಿಗೆ ಕೌಂಟ್ ಡೌನ್ ಶುರುವಾಗಿದೆ. ಇಡೀ ಭಾರತೀಯರ ಗೌರವ ಮಣ್ಣುಪಾಲಾಗಿದೆ. ಶತ್ರು ರಾಷ್ಟ್ರ ಮೆರೀತಾ ಇದೆ. ಶತ್ರು ರಾಷ್ಟ್ರ ವಿಜಯೋತ್ಸವ ಆಚರಿಸ್ತಾ ಇದೆ. ಶತ್ರು ರಾಷ್ಟ್ರ ವಿಜಯೋತ್ಸವ ಆಚರಿಸ್ತಾ ಇದೆ. ಆದ್ರೆ ಭಾರತೀಯರಲ್ಲಿ ಸ್ಮಶಾನ ಮೌನ, ಭಾರತ ದೇಶದ ಸ್ಮಶಾನ ಮೌನ ಇದೆ, ಸನ್ನಾಟ. ಇದಕ್ಕೆ ಕಾರಣ ಯಾರು? ಮೋದಿ ಅವರ ನಿರ್ಧಾರಗಳು, ಅವರು ತೆಗೆದುಕೊಂಡ ನಿರ್ಧಾರಗಳು. ಮತ್ತು ಎಲ್ಲವೂ ಪೊಲಿಟಿಸೈಸ್ ಆಗಬೇಕು, ಎಲ್ಲವೂ ಮಿಲ್ಕಿಂಗ್, ಮಿಲ್ಕಿಂಗ್ ಅಂದ್ರೆ ಹಾಲು ಕರಿಬೇಕು, ಎಲ್ಲವೂ ಕೂಡ, ಎಲ್ಲವೂ ಹಾಲು ಕರಿಬೇಕು. ಯಾಕೆ ಹಾಲು ಕರಿಬೇಕು? ಯಾಕೆ ಹಾಲು ಕರಿಬೇಕು ಅಂತಂದ್ರೆ ಅವ್ರಿಗೆ ಈ ನೀತಿಗಳೇ, ನರೇಂದ್ರ ಮೋದಿಯ ಪ್ರತಿ ಮಾತುಗಳು ರಾಜಕೀಯ ಆಗ್ಬೇಕು. ಸಿಂಧೂರ, ಆಪರೇಷನ್ ಸಿಂಧೂರ, ಈ ಹೆಸರೇ ನೋಡಿ, ಇದು ಮಿಲ್ಕ್ ಕರಿಬೇಕು, ಮಹಿಳೆಯರನ್ನ ಟಾರ್ಗೆಟ್ ಮಾಡೋದು. ಯಾವ ಮಹಿಳೆಯರನ್ನ ನಿಮ್ಮ ಮಾಂಗಲ್ಯ ಕಿತ್ಕೋತಾರೆ, ನಿಮ್ಮ ಆಸ್ತಿ ಕಿತ್ಕೋತಾರೆ, ಬೇರೆಯವರು ಬಂದು ನಿಮ್ಮ ಎಲ್ಲರನ್ನ ಕಿತ್ಕೋತಾರೆ ಅಂತ ಹೇಳ್ತಾ ಇದ್ದಂತಹ ಮೋದಿ ಅಲ್ಲಿ ಹಿಂದೂ ಮಹಿಳೆಯರನ್ನ ಹೇಳ್ತಾ ಇದ್ರು, ನಿಮ್ಮನ್ನೆಲ್ಲ ಕಿತ್ಕೋತಾರೆ ಅವ್ರು, ಬೇರೆಯವರು ಬಂದು, ಬೇರೆ ಧರ್ಮದವರು. ಈಗ ಸಿಂಧೂರ, ಆಪರೇಷನ್ ಸಿಂಧೂರದಲ್ಲಿ ನಿಮಗೆ ನಿಮ್ಮ ಎಲ್ಲಾ ಹೆಣ್ಮಕ್ಳ ಸಿಂಧೂರನ್ನ ಹಳಿಸಿದ್ರು, ಅವ್ರ ಮೇಲೆ ನಾನು ಸೇಟ್ ತೀರ್ಸ್ಕೊತೀನಿ ಅಂತ ಹೇಳಿ ಅದು ರಾಜಕಾರಣ ಮಾಡಿದ್ರು. ಸೇಟ್ ತೀರ್ಸ್ಕೊಂಡ್ರ? ಎಷ್ಟ್ ಜನ ಉಗ್ರರು ಬಲಿಯಾದ್ರು? 100 ಜನ. 100 ಜನ ಉಗ್ರರ ತಾಣ, 100 ಉಗ್ರರ ಆ 9 ತಾಣಗಳಿಗೆ ದಾಳಿ ಮಾಡಿ 100 ಜನ ಉಗ್ರರನ್ನ ಬಲಿ ಹಾಕಿದ್ರು. Great, really appreciate the Indian enemy, the Indian enemies destroyed, Indian army destroyed, and Indian army destroyed these enemies. Great news. ಆದ್ರೆ ಇಲ್ಲಿ ಪೊಲಿಟಿಕಲ್ ಏನಿದೆ, ಪೊಲಿಟಿಸೈಸ್ ಏನಿದೆ ಇದು? The all credits goes to Indian army. ಯಾಕೆಂದ್ರೆ ಮೊದಲೇ ಹೇಳ್ಬಿಟ್ಟಿದ್ರು, ಎಲ್ಲಿ ಯಾವಾಗ ಏನು ಹೇಗ್ ದಾಳಿ ಮಾಡ್ಬೇಕು ಎಲ್ಲ ಸಂಪೂರ್ಣವನ್ನ ನಾನು ಸೇನೆಗೆ ಬಿಟ್ಟಿದ್ದೀನಿ ಅಂತ ಹೇಳಿ. ಇವ್ರು ಎಲ್ಲಿ ಹೋಗಿದ್ರು? ಇವರು ಬಿಹಾರ್ಗೆ ಹೋಗಿದ್ರು. ಬಿಹಾರ್ಗೆ ಹೋಗಿದ್ರು. ಕೇರಳಕ್ಕೆ ಬಂದು ಅದಾನಿಯ ಇದನ್ನು ಉದ್ಘಾಟನೆ ಮಾಡ್ತಾ ಇದ್ರು ಬಂದ್ರನ್ನ. ಮತ್ತು ಆಂಧ್ರ ಪ್ರದೇಶದಲ್ಲಿ ಅಮರಾವತಿನ ಉದ್ಘಾಟನೆ ಮಾಡ್ತಾ ಇದ್ರು, ಶಂಕುಸ್ಥಾಪನೆ ಮಾಡ್ತಾ ಇದ್ರು. ಆದ್ರೆ ನಿಜವಾಗ ಪ್ಲಾನ್ ಮಾಡಿ ಹೊಡೆದಿದ್ದು ಆರ್ಮಿ.
ಆದ್ರೆ ಇವತ್ತು ಅದೇ ಆರ್ಮಿಯನ್ನ ಇವತ್ತು ಆ ಗೆಲುವನ್ನ ಅದು ಆ ತಮ್ಮ ಪಕ್ಷದ ಕಾರ್ಯಕರ್ತರಿಗಿಂತ ಹೆಚ್ಚಾಗಿ ಅವ್ರ ಜೊತೆ ಜೈ ಭಾರತ್ ಜೈ ಹಿಂದ್ ಅಂತ ಘೋಷಣೆ ಕೂಗಿಸಿ ಅವ್ರ ಜೊತೆ ಎಲ್ಲ ಫೋಟೋ ಸೆಷನ್ ಮಾಡ್ಕೊಂಡು ಅವರು ಭಾಷಣ ಮಾಡ್ತಾ ಮತ್ತು ನಾಳೆಯಿಂದ ತಿರಂಗಾ ಯಾತ್ರಾ ಅಂತ ಮಾಡ್ತಾರೆ. ಮತ್ತು ಇದೇ ಭಾರತ ಸಿಂಧೂರ ಆಪರೇಷನ್ ಸಿಂಧೂರ ಅಂತ ಹೇಳಿ ಅದರಲ್ಲಿ ಮೂಲಕ ವೋಟ್ ಅನ್ನು ಕೇಳಕ್ ಶುರು ಮಾಡ್ತಾರೆ ಬಿಹಾರ ಚುನಾವಣೆಗೆ. ಇದು ನರೇಂದ್ರ ಮೋದಿಯ ರಾಜಕಾರಣ. ಆದ್ರೆ ಈ ರಾಜಕಾರಣಕ್ಕೆ ತಿರುಗಿ ಮುರುಗಾಗ್ಬಿಟ್ಟಿದೆ. ಈಗ ತಿರುಗಿ ಮುರುಗಾಗಿದೆ. ಇದು ಕೊನೆಗೆ ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂದ್ರೆ ಈಗ ಇದು ಟ್ರೇಡ್ ವಾರ್ ಆಯ್ತು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಡೀ ಹೈಜಾಕ್ ಮಾಡಿದ್ರು, ಇಡೀ ಘಟನೆಗಳನ್ನ ಹೈಜಾಕ್ ಮಾಡಿದ್ರು. ಪಾಕಿಸ್ತಾನ ಸಂಭ್ರಮಿಸ್ತಾ ಇದೆ, ವಿಜಯೋತ್ಸವ ನಾನು ಗೆದ್ದಿದ್ದೀನಿ ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ನಮಗೆ ನಮ್ಮ ದೇಶಕ್ಕೆ ತಾಕತ್ತಿಲ್ಲ, ಏ ಪಾಕಿಸ್ತಾನ ನೀನು ಕಳ್ಳ ದೇಶ, ಸುಳ್ಳು ದೇಶ, ಮೋಸದ ದೇಶ, ನೀನು ಸುಳ್ಳು ಹೇಳ್ತೀಯ ಎಲ್ಲಾರ್ಗು ಜಗತ್ತಿಗೆ ಅಂತ, ಅದನ್ನ ಖಂಡಿಸೋ ತಾಕತ್ತಿಲ್ಲ ನಮಗೆ. ನಾನು ಯುದ್ಧ ನಿಲ್ಲಿಸ್ತೆ, ವ್ಯಾಪಾರ ನಿಲ್ಲಿಸ್ತೀನಿ, ಇಲ್ಲ ಯುದ್ಧ ನಿಲ್ಲಿಸಿ ಅಂತ ಹೇಳಿ ನಾನು ತಾಕೀತ್ ಮಾಡಿದೆ ಇವ್ರ ಬಗ್ಗೆ. ಏ guys, stop the war or I will stop trade ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಕ್ಲೇಮ್ ಮಾಡ್ತಾ ಇದ್ದಾರೆ. ಆದ್ರೆ ಈ ಡೊನಾಲ್ಡ್ ಟ್ರಂಪ್ ಕ್ಲೇಮ್ ಮಾಡ್ತಾ ಇರ್ತಕ್ಕಂಥನ, ಡೊನಾಲ್ಡ್ ಟ್ರಂಪ್ ಕ್ಲೇಮ್ ಮಾಡ್ತಾ ಇರ್ತಕ್ಕಂಥನ, ಡೊನಾಲ್ಡ್ ಟ್ರಂಪ್ ಕ್ಲೇಮ್ ಮಾಡ್ತಾ ಇರ್ತಕ್ಕಂಥದನ್ನ ಶಶಿ ತರೂರ್ ಹೇಳ್ತಾರೆ, ನಾವು ಈ ಅಮೆರಿಕ ಕ್ಲೇಮ್ ಮಾಡ್ಕೊಳ್ಳಿ ಬಿಡಿ, ಅವರು ಏನಾಗುತ್ತೆ, ಅವ್ರು ಏನಾದ್ರು ನಮ್ಮ ಮೇಲೆ ನ್ಯೂಕ್ಲಿಯರ್ ಹಾಕಿದ್ರೆ ಅವ್ರು ಭಸ್ಮ ಆಗ್ಬಿಡ್ತಾರೆ. ಅವರು ಹೇಗೆ ಭಸ್ಮ ಆಗ್ಬಿಡ್ತಾರೆ? ಅವ್ರು ಹೇಳ್ಕೊಳ್ಳಿ ಬಿಡಿ, ಕ್ಲೇಮ್ ಮಾಡ್ಕೊಳ್ಳಿ ಬಿಡಿ, ಅವರು ಕ್ರೆಡಿಟ್ ತಗೊಳ್ಳಿ ಬಿಡಿ. ಅವರು ಕ್ರೆಡಿಟ್ ತಗೋತಾ ಇರೋದು ಈ ಆಪರೇಷನ್ ಸಿಂಧೂರದ ಅಷ್ಟೇ ಅಲ್ಲ, ಕಾಶ್ಮೀರ ಸಮಸ್ಯೆ 1000 ವರ್ಷಗಳಿಂದ ಇದೆ. ಈ 1000 ವರ್ಷ ಸಮಸ್ಯೆನ ಪರಿಹಾರ ಮಾಡಕ್ ನಾನ್ ಸಿದ್ಧ ಇದ್ದೀನಿ, ನಾನ್ ಸಿದ್ಧ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಕಾಶ್ಮೀರ ವಿಷಯವನ್ನ ಇಂಟರ್ನ್ಯಾಷನಲೈಸ್ ಮಾಡ್ತಾ ಇದ್ದಾರೆ, ಅಂತಾರಾಷ್ಟ್ರೀಯಕರಣ ಮಾಡ್ತಾ ಇದ್ದಾರೆ, ಅಂತಾರಾಷ್ಟ್ರೀಯಕರಣ ಮಾಡ್ತಾ ಇದ್ದಾರೆ ಮತ್ತು ಮಧ್ಯಪ್ರವೇಶಕ್ಕೆ ತಯಾರಾಗ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ಅದನ್ನ. ಮತ್ತು ಭಾರತ ಮತ್ತು ಪಾಕಿಸ್ತಾನ ಘೋಷಣೆ ಮಾಡಕ್ ಮುಂಚೆನೆ ಇವರೇ ಕದನ ವಿರಾಮವನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ ಭಾರತ ಸರ್ಕಾರ, ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ ಭಾರತ ಪ್ರಧಾನಿ? ಆದ್ರೆ ಇದನ್ನ ಕಾಂಗ್ರೆಸ್ ತಕ್ಷಣವೇ ಕಾಂಗ್ರೆಸ್ ರಾಜೀನಾಮೆ ಕೊಡಿ, Mister Modi quit, you are unfit to be prime minister, you can't rescue Indians, you can't the respect of nation, you can't rescue sovereignty of this country.
ಕ್ವಿಟ್ ಅಂತ ಹೇಳ್ಬೇಕಾಗಿತ್ತು ಕಾಂಗ್ರೆಸ್. ಹೇಳ್ತಾ ಇಲ್ಲ. ಯಾಕೆ ಹೇಳ್ತಾ ಇಲ್ಲ ನಂಗೆ ಗೊತ್ತಿಲ್ಲ. ಆಲ್ ಪಾರ್ಟಿ ಮೀಟ್ ಕರೀರಿ, ಸೆಷನ್ ಕರೀರಿ ಅಂತ ಹೇಳ್ತಾರೆ, ಕರೆಯಲ್ಲ ಮೋದಿ. ಯಾಕೆ ಕರೆಯತ್ತ? ಸೆಷನ್ ನಡೆದಾಗ್ಲೇ ಬರಲ್ಲ. ಒಂದು ಕಳೆದ ಬಾರಿ 2 ನಿಮಿಷ 13 ನಿಮಿಷ ಮಾತಾಡ ಹೋಗ್ತಾರೆ. ಸೆಷನ್ ನಡಿಬೇಕಾದ್ರೆ ಇಡೀ ಬೇರೆ ಬೇರೆ ದೇಶಗಳ ಪ್ರವಾಸ ಮಾಡ್ತಾ ಇರ್ತಾರೆ, ವಿಶ್ವಗುರು ಅಂತ ಹೇಳ್ತಾ ಇರ್ತಾರೆ. ಇವತ್ತು ಆ ರೀತಿ ಯಾವುದೇ ಒಂದು ದೇಶ ಭಾರತದ ಪರವಾಗಿ ನಿಲ್ಲಿಲ್ಲ. ಇವ್ರು ಯಾವ ಹೋಗಿದ್ ಯಾವ ದೇಶ ನಿಲ್ಲಿಲ್ಲ, ಎಲ್ಲ ಪಾಕಿಸ್ತಾನ ಪರ ನಿಂತರು. IMF, International Monetary Fund, Pakistan ಪರ ನಿಂತ್ಕೋತು. ಯಾಕೆ ನಿಂತ್ಕೋತು? ಭಯೋತ್ಪಾದನೆಗೆ ದುಡ್ಡು ಕೊಡ್ತಾ ಇದಾರೆ ಅವರು. ಹಾಗಾದ್ರೆ ನಮಗೆ ಎಷ್ಟು ಸಾಲ ಇದೆ, ನಮಗೆ ಎಷ್ಟು ಅವರು ದುಡ್ಡು ಕೊಟ್ಟಿದ್ದಾರೆ, ಇದ್ರಲ್ಲಿ ಅಮೆರಿಕ ಪಾತ್ರ ಏನು, ಅಮೆರಿಕ ಯಾಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ? ಸೊ ಇವೆಲ್ಲ ಬಹಳ ಆಳವಾದ ಪ್ರಶ್ನೆಗಳು. ಇದಕ್ಕೆ ಉತ್ತರ ನಾನು ಇಲ್ಲಿ ಒಂದು ಚಾನೆಲ್ ಕೂತ್ಕೊಂಡು ಯಾರೋ ಒಬ್ರು ತೀರ್ಮಾನ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ಮತ್ತು ನಾವೆಲ್ಲರೂ ಇವತ್ತು ಇಡೀ ದೇಶ ನೆನೆಸ್ಕೊತಾ ಇರ್ತಕ್ಕಂಥದ್ದು ಭಾರತದ ಉಕ್ಕಿನ ಮಹಿಳೆ, ವೀರ ಮಹಿಳೆ ಇಂದಿರಾ ಗಾಂಧಿ ಅಂತ. ಸೊ ಇಂದಿರಾ ಗಾಂಧಿ ಮಾಡಿದ ಪ್ರಯತ್ನವನ್ನು ಕೂಡ ಕಾಂಗ್ರೆಸ್ ಪಕ್ಷದ ಅದೇ ಪಕ್ಷದ ನಾಯಕ ಮನೀಶ್ ತಿವಾರಿ ಅದನ್ನ ಏನು ಅಲ್ಲ ಅನ್ನಿಸ್ತಾ ಇದ್ದಾರೆ. ಅದನ್ನ ಏನು ಅಲ್ಲ ಅನ್ನಿಸ್ತಾ ಇದ್ದಾರೆ. ಕಾಂಗ್ರೆಸ್ ಮೋದಿಯ ರಾಜೀನಾಮೆ ಕೇಳೋದಿರ್ಲಿ, ಮೋದಿಯನ್ನ ಸೆಷನ್ ಕಂದು ಕಟ್ಟಾಕ್ ಕೂರ್ಸೋದಿರ್ಲಿ, ಕಾಂಗ್ರೆಸ್ ಪಕ್ಷದ ಗುಲಾಮರು, ಯಾವ ಮೋದಿಯ ಗುಲಾಮರು, ಕಾಂಗ್ರೆಸ್ ಇರ್ತಕ್ಕಂಥ RSS ನ ಗುಲಾಮರು. ಗುಲಾಮರು ಅಂತ ಯಾಕೆ ಭಾಷೆ ಬಳಸ್ತಾ ಇದೀನಿ ಅಂತಂದ್ರೆ, ನೀವು ನಿಮ್ಮ ಪಕ್ಷಕ್ಕೆ ನೀವು ನಿಷ್ಠತೆ ಇಲ್ಲ, ದೇಶಕ್ಕೆ ಹೆಂಗ್ ನಿಷ್ಠರಾಗಿರ್ತೀರ ನೀವು? ಇಡೀ ವಿಶ್ವದಲ್ಲಿ ಭಾರತದ ಮಾನ ಹೋಗ್ತಾ ಇದೆ. ಈ ಮಾನ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೋದಿಯನ್ನ ಪ್ರಶ್ನೆ ಮಾಡೋ ಬದಲು ನೀವು ಮೋದಿ ಮಾಡಿರ್ತಕ್ಕಂಥ ಸರಿ ಅಂತ ಹೇಳ್ತಾ ಇದ್ದೀರಾ ಮತ್ತು ಮೋದಿಯ ಕ್ರಮಗಳನ್ನ ಆಡಿ ಹೊಗಳುತ್ತಾ ಇದ್ದೀರಾ. ಅಂದ್ರೆ ತಪ್ಪು ಮಾಡಿದವನಿಗೆ, ತಪ್ಪು ಮಾಡದ ಮಗುಗೆ ಶಿಕ್ಷೆ ಕೊಡೋ ಬದಲು ಆತನನ್ನೇ ಹಾಡಿ ಹೊಗಳುತ್ತಾ ಇದ್ದೀರಾ. ಇದರಿಂದ ಏನಾಗುತ್ತೆ, ಅವ್ರಿಗೆ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಮೋದಿಗೆ. ಏನು ಪ್ರೋತ್ಸಾಹ? ಪ್ರೋತ್ಸಾಹ ಅಲ್ಲ, ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಆ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಬಿಜೆಪಿ ಯಾವೊಬ್ಬ ನಾಯಕರು ಮಾತನಾಡ್ತಾ ಇಲ್ಲ. ಯಾಕಂದ್ರೆ ಯಾವೊಬ್ಬ ನಾಯಕ ಮಾತಾಡೋದಕ್ಕೆ ಬೆಲೆ ಇಲ್ಲ ಅದಕ್ಕೆ. ಇವತ್ತು ಬಿಜೆಪಿ ಮತ್ತು RSS ನಾಯಕರಿಗೆ ಇವತ್ತು ಬೆಲೆ ಇಲ್ಲ, ಬೀದಿ ಕಿಲುಬು ಕಾಸಿನ ಬೆಲೆ ಇಲ್ಲ ಇವತ್ತು ಅವ್ರಿಗೆ. ಯಾಕಂದ್ರೆ ಜನ ಅವ್ರ ಮಾತನ್ನು ನಂಬಲ್ಲ. ಇವತ್ತು ಜನ ನಂಬ್ಕೊಂಡಿದ್ರು ಮೋದಿ ದಿಟ್ಟ 56 ಇಂಚಿನ ಎದೆ ಮನುಷ್ಯ, ಈ ದೇಶ ಕಾಪಾಡ್ತಾನೆ ಅಂತೇಳಿ, ಆದ್ರೆ ಕಾಪಾಡ್ಲಿಲ್ಲ. ಟ್ರಂಪ್ ಹೇಳ್ದಾಗ ಕುಣಿತಾ ಇದ್ದಾರೆ. ಮತ್ತೆ ನಮ್ಮ ದೇಶದ ಎಲ್ಲ ನಿರ್ಧಾರಗಳನ್ನ ಮೋದಿಗಿಂತ ಮೊದಲು ಟ್ರಂಪ್ ಘೋಷಣೆ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಶಶಿ ತರೂರ್ ಬಹಳಷ್ಟು ಮಾತನಾಡಿದ್ರು.
ಆದ್ರೆ ಅದಕ್ಕಿಂತ ಡ್ಯಾಮೇಜ್ ಮಾಡಿದ್ದು, ನೇರವಾಗಿ ಡ್ಯಾಮೇಜ್ ಮಾಡಿದ್ದು ಯಾರು ಅಂದ್ರೆ ಮನೀಶ್ ತಿವಾರಿ. ಅವ್ರು ಹೇಳ್ತಾರೆ, ಇವತ್ತು ತೆರೆಮರೆಯಲ್ಲಿದ್ದಂತಹ ಮಧ್ಯಸ್ಥಿಕೆ ಮುನ್ನೆಲೆಗೆ ತಂದಿದ್ದು ಈಗ ಬಂದಿದೆ. ಈಗ ಇದು ಭಾರತ ಮತ್ತು ಪಾಕಿಸ್ತಾನ ನಡುವೆ ಏನು ಸಂಘರ್ಷ ನಡೀತಾ ಇದೆ, ಇದರಲ್ಲಿ ಇರ್ತಕ್ಕಂಥ ಅಮೆರಿಕ ಡೊನಾಲ್ಡ್ ಟ್ರಂಪ್ ಅವಧಿಯಲ್ಲಿ ಇದು ಮುನ್ನೆಲೆಗೆ ಬಂದಿದೆ. ಆದ್ರೆ ಯಾವಾಗ್ಲೂ ಈ ಮಧ್ಯದಲ್ಲಿ ಒಬ್ರು ಇರ್ತಾರೆ, ಅದು ವಾಸ್ತವ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಈಗ ನಡೀತಾರೆ ಏನ್ ತಪ್ಪೇನಿಲ್ಲ, ಸರಿ, ಒಬ್ರು ಥರ್ಡ್ ಪಾರ್ಟಿ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ 1960 ಮತ್ತು 1990 ನಮ್ಮ ಒಪ್ಪಂದದ ಪ್ರಕಾರ ಭಾರತದ ಸಾರ್ವಭೌಮತ್ವಕ್ಕೆ ಪಾಕಿಸ್ತಾನ ಆಗ್ಲಿ ಯಾವುದೇ ದೇಶ ಆಗ್ಲಿ ಅದರ ನಿರ್ಧಾರಗಳನ್ನ ಪ್ರಶ್ನೆ ಮಾಡೋ ಹಕ್ಕು ಯಾವುದೇ ದೇಶಕ್ಕಿಲ್ಲ, ಯಾವುದೇ ದೇಶಕ್ಕಿಲ್ಲ, ಯಾವುದೇ ದೇಶಕ್ಕಿಲ್ಲ. ಸೊ ಇದನ್ನ ಕಾಂಗ್ರೆಸ್ ಹೇಳ್ತಾ ಇದೆ ಕಾಂಗ್ರೆಸ್. ಮತ್ತು ಇಂದಿರಾ ಗಾಂಧಿಯವರ ವಿಡಿಯೋಗಳು ವೈರಲ್ ಆಗಿದ್ದಾವೆ ಇವತ್ತು. ಆದ್ರೆ ಕಾಂಗ್ರೆಸ್ನ ದ್ರೋಹಿ, ಕಾಂಗ್ರೆಸ್ನ ತಾಯಿಗಂಡ ಮನೀಶ್ ತಿವಾರಿ ಹೇಳ್ತಾ ಇದ್ದಾರೆ, third party mediation between India and Pakistan is in reality going back to 1919 call by whatever name it's back, channeling, brokering, mediating, arbitrating. ನೀವ್ ಏನಾರ ಕರೀ ಇದನ್ನ, ನೀವ್ ಇದನ್ನ ಏನ್ ಬೇಕಾದ್ರೆ ಕರೀರಿ, ಚಾನಲಿಂಗ್ ಅಂತಲಾರ ಕರೀರಿ, ಬ್ರೋಕರಿಂಗ್ ಅಂತ ಕರೀರಿ, ಮಧ್ಯಸ್ಥಿಕೆ ಅಂತ ಬೇಕಾದ್ರೆ ಕರೀರಿ. ಆದ್ರೆ ಯಾವಾಗಲೂ ಭಾರತ ಮತ್ತು ಪಾಕಿಸ್ತಾನ ಒಬ್ಬರು ಥರ್ಡ್ ಪಾರ್ಟಿ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿ ಹೇಳ್ತಾ ಇಲ್ಲ ಇದನ್ನ, ಕಾಂಗ್ರೆಸ್ ಹೇಳ್ತಾ ಇದೆ. ಕಾಂಗ್ರೆಸ್ ಪಕ್ಷದ ನಾಯಕ ಇದುವರೆಗೂ ಆ ಕಾಂಗ್ರೆಸ್ ನಾಯಕರು ಆ ಮನೀಶ್ ತಿವಾರಿಗೆ ಹಲ್ಲು ಮುರಿದಿಲ್ಲ. ಯಾಕೆ ಹಲ್ಲು ಮುರಿದಿಲ್ಲ? ಯಾಕೆ ಮನೆ ಕಳಿಸ್ಲಿಲ್ಲ ಅವ್ರನ್ನ? ಅದು ವೈಯಕ್ತಿಕ ಅವ್ರ ಅಭಿಪ್ರಾಯ ಅಂತ ಯಾಕೆ ಕಾಂಗ್ರೆಸ್ ಹೇಳಿಲ್ಲ ಇದುವರೆಗೂ ಅಧಿಕೃತವಾಗಿ? ಇವ್ರು ಗೊತ್ತಾ ಇವ್ರಿಗೆ ಏನೇನಾಗಿತ್ತು ಅಂತ ಹೇಳಿ ಎಲ್ಲ ಇವ್ರಿಗೆ? 1947 ಬಗ್ಗೆ ಮಾತಾಡ್ತಾರೆ ಇವರು ಮನೀಶ್ ತಿವಾರಿ. ಇವರು 1947ರಿಂದ 72ರವರೆಗೆ ಈ ಪಾಕಿಸ್ತಾನ ಮತ್ತು ಭಾರತ ಸಂಬಂಧಗಳ ನಡುವೆ ಯಾವಾಗೆಲ್ಲ ಸಮಸ್ಯೆಗಳಾಗಿದೆಯೋ ಅವಾಗೆಲ್ಲ ವಿಶ್ವಸಂಸ್ಥೆ ಮತ್ತು ಬೇರೆ ದೇಶಗಳು ತಲೆ ಹಾಕಿದವೆ. 1972ರ ಮತ್ತು 90ರ ಸಿಮ್ಲಾ ಒಪ್ಪಂದ ನಂತರವೂ ಕೂಡ ಅಲ್ಲೂ ಕೂಡ ಥರ್ಡ್ ಪಾರ್ಟಿ ಮಧ್ಯಪ್ರವೇಶ ಮಾಡಿದ್ದಾರೆ. What ever ನೀವು ಏನಾರು ಹೆಸರು ಕರೀರಿ, ಏನಾರು ತಿಳ್ಕೊಳ್ಳಿ, ಬೇರೆ ನಮ್ಮ ಯಾವಪ್ಪ ಏನಾರು ಹೇಳಿ, ಇದು ಸತ್ಯ. ಇದು ಡೊನಾಲ್ಡ್ ಟ್ರಂಪ್ ಈಗ ಜಸ್ಟ್ ಈಗ ಕಾಣಿಸ್ಕೋತಾ ಇದ್ದಾನೆ ಅಷ್ಟೇ. Donald Trump is just starting the facts as they are. If you were to rewind the whenever there was been a flash point in the India-Pakistan dynamic, there has been back challenging or third party mediation ಆಗಿದೆ. You can see, you can use whichever terminology gives you more respectable fig leaf. ನೀವು ಅದಕ್ಕೆ ಏನಾದ್ರು ಹೆಸರು ಕೊಟ್ಕೊಳ್ಳಿ, ಆದ್ರೆ ಅದು ನಡೆದಿರೋ ಸತ್ಯ. 1990ರಲ್ಲಿ you had the Robert Gates mission. Robert Gates mission ಬಂತು when Pakistan started flashing the nuclear word during Kargil 1999.
Kargil ಇವರು ಯುದ್ಧ ಆದಾಗ there was back challenging. Nawaz Sharif landed up to the White House. White House ಹೋದ್ರು ಅವರು, ಅನ್ಇನ್ವೈಟೆಡ್ ಅಂಡ್ ಅನ್ಅನೌನ್ಸ್ಡ್, ಘೋಷಣೆ ಮಾಡ್ದೇನೆ, ಆಹ್ವಾನ ಇಲ್ಲದೆ ಇದ್ರು ವೈಟ್ ಹೌಸ್ ನುಗ್ಗಿದ್ರು, ನುಗ್ಗಿ ಅಲ್ಲಿ ಮಾತನಾಡಿದ್ರು. Subsequently there was ceasefire. There was ceasefire between India and Pakistan on India's terms. ಕೊನೆಗೆ ಭಾರತವೇ ಘೋಷಣೆ ಮಾಡ್ತು ಸೀಸ್ ಫೈರ್ ಅನ್ನ. ಅಂತ ಗತಿ ಬಂತು ಭಾರತಕ್ಕೆ. ವಾಜಪೇಯಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಆಗ. 2001-2ರಲ್ಲಿ in the middle of mobilisation for Operation Parakram, 2001-2ರಲ್ಲಿ operation Parakram ಅಲ್ಲಿ when ಕಾಲ್ಚುಕ್ ಮಸ್ಕರಾಟ್ ಕಲ್ಚುಕ್ ಒಂದು ಮಾರಣ ಹೋಮ ಆದಾಗ families armed forces panel were slaughtered by Pakistani terrorist. ಕತ್ತರಿಸಾಕರು ಜನ ನಮ್ಮನ್ನ. There again was achieve active back challenging led by America. ಹಾಗೂ ಅಮೆರಿಕ ಮಧ್ಯಸ್ಥಿಕೆ ವಹಿಸ್ತು ಬ್ಯಾಕ್ ಡೋರ್ ಅಲ್ಲಿ. 2008ರಲ್ಲಿ when 26/11 attack ಆಯ್ತು ಮುಂಬೈಯಲ್ಲಿ, ಆಗ್ಲೂ ಕೂಡ ಬ್ಯಾಕ್ ಚಾಲೆಂಜಿಂಗ್ ಅಲ್ಲಿ ಇದ್ದಿದ್ದು America. Modi come restraint. The same thing happened in 2016 when the Uri surgical strike. Surgical strike ಆದಾಗ ನರೇಂದ್ರ ಮೋದಿ ಇದ್ದಾಗ ಇದೇ ತರ ಆಯ್ತು. The difference between the back challenging, ಅವಾಗ ಬ್ಯಾಕ್ ಅಲ್ಲಿ ಇರ್ತಿದ್ರು, ಈಗ ಏನಾಗಿದೆ ಅಂದ್ರೆ ಈಗ ಅವರು ಮುಂದಕ್ಕೆ ಬಂದಿದ್ದಾರೆ. 2019 and 2025 they are quite ಮುಂದೆ ಬಂದಿದ್ದಾರೆ ಅವರು, ಮುಂದೆನೆ ಬಂದು ಕಾಣಿಸ್ಕೊಂಡು ಹೇಳ್ತಾ ಇದ್ದಾರೆ ಅವರು. The people who were trying to temper down the situation would not publicly claim or credit for it. ಈಗ ಇದನ್ನ ನೀವು ಟೆಂಪರ್ ಡೌನ್ ಮಾಡಕ್ಕಾಗಲ್ಲ. The difference now is that real Donald Trump claims credit up front. 2019 at a press conference in Hanoi, when his summit with North Korean leader Kim Jong failed, he announced that there was good news from India and that India and Pakistan were going to pull back, and both India and Pakistan did announce ceasefire. Kim South ಕೊರಿಯಾದವರು, north ಕೊರಿಯಾದವರು ಒಂದು ಘರ್ಷಣೆ ಆದಾಗ 2009ರಲ್ಲಿ 19ರಲ್ಲಿ ಅಲ್ಲಿ ಬಂದು ಮಧ್ಯಸ್ಥಿಕೆ ವಹಿಸಿದ್ದು America. The same thing happened 10th May 2025. Donald Trump announced ceasefire with a follow-up statement by Mark Rubio, and the guns did start falling silent between India and Pakistan. So whenever you like or not, ನಿಮ್ಗೆ ಇಷ್ಟ ಇರಲಿ ಇಲ್ಲದೆ ಇರಲಿ, third party mediation notwithstanding the Shimla Agreement is reality. Shimla Agreement ಇದ್ರು ಆಗಿದೆ ಇದು. You may not want to accept the reality, but this is reality. Third parties do get into the act when missiles start flying between two de facto nuclear weapon side states. ನೋಡಿ ಇಲ್ಲಿ ಕೊನೆಗೆ ಒಂದು ಬಾಂಬ್ ಹಾಕ್ತಾರೆ ಇವರು. ಏನಂತ?
ಏನು ಅಂತ ಬಾಂಬ್ ಹಾಕ್ತಾರೆ? ನ್ಯೂಕ್ಲಿಯರ್ ಫ್ಯಾಕ್ಟ್ ಇರ್ತಕ್ಕಂಥ ಎರಡು ದೇಶಗಳು ಈ ರೀತಿ ಒಂದು ಮಿಸೈಲ್ಗಳ ಹಾರಕ್ ಮಾಡಿದಾಗ ಈ ರೀತಿ ಥರ್ಡ್ ಪಾರ್ಟಿಗಳು ಮಾತನಾಡ್ತಾರೆ. ಡೊನಾಲ್ಡ್ ಟ್ರಂಪ್ ಪರ ಮಾತನಾಡ್ತಾ, ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯನ್ನ ಸಮರ್ಥಿಸ್ಕೊಳ್ತಾ ಸಮರ್ಥಿಸ್ಕೊಳ್ತಾ ಸಮರ್ಥಿಸ್ಕೊಳ್ತಾ, ಡೊನಾಲ್ಡ್ ಟ್ರಂಪ್ ಸಮರ್ಥಿಸ್ಕೊಳ್ತಾ ಮನೀಶ್ ತಿವಾರಿ ಕಾಂಗ್ರೆಸ್ಗೆ ದ್ರೋಹ ಬಗ್ಗಿತಾ ಇಲ್ಲ, ಈ ದೇಶಕ್ಕೆ ದ್ರೋಹ ಬಗ್ಗಿತಾ ಇಲ್ಲ. ಮತ್ತು ಇಲ್ಲಿ ಏನೇನು ಇತ್ತು ಅಂತ ಹೇಳಿ ಪಾಕಿಸ್ತಾನ ಅಮೆರಿಕ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಪುರಾವೆಗಳನ್ನ ಅವ್ರು ಒದಗಿಸಿಲ್ಲ. ಅವರು ಕೇವಲ ಟ್ವೀಟ್ ಮಾಡಬಾರ್ದು, ಅವರು ಇವರು ಯಾವುದೇ ಪುರಾವೆಗಳನ್ನು ಒದಗಿಸಿಲ್ಲ. ಶಶಿ ತರೂರ್ ಈ ರೀತಿ ಮಾತನಾಡ್ತಾರೆ, ಮನೀಶ್ ತಿವಾರಿ ಈ ರೀತಿ ಮಾತಾಡ್ತಾರೆ, ಪಿ ಚಿದಂಬರಂ ಈ ರೀತಿ ಮಾತಾಡ್ತಾರೆ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಕೆಲವರು ಕುತ್ಕೊಂಡು ಇಲ್ಲಿ ಬಿಜೆಪಿಯ ಪರ ಮಾತನಾಡ್ತಾರೆ. ಬಿಜೆಪಿ ಪರ ಕಾಂಗ್ರೆಸ್ನ ಹ್ಯಾಂಡಲ್ ನಲ್ಲಿ ಬಿಜೆಪಿ ಪರ ಟ್ವೀಟ್ ಗಳನ್ನ ಹಾಕಿ ಬಿಜೆಪಿಗೆ ವಿಷಯಗಳನ್ನ ಕೊಡ್ತಾರೆ. ಸೊ ಇದು ಕಾಂಗ್ರೆಸ್ ಹೇಗೆ ಮುಗಿಸುತ್ತೆ ಅಂತ ಹೇಳಿ ತಕ್ಷಣವೇ ಕಾಂಗ್ರೆಸ್ ಅಟ್ಯಾಕ್ ಮಾಡ್ಬೇಕಾಗಿತ್ತು, ಅವ್ರಿಗೆ ಕ್ರಮ ಹೇಳ್ಬೇಕಾಗಿತ್ತು, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ಏನು ಮಾಡ್ತಾ ಇಲ್ಲ. ಏನು ಮಾಡ್ತಾ ಇದ್ರೆ ಅವ್ರು ಇನ್ನೂ ಸಾಕಷ್ಟು ಮಾತನಾಡೋದಕ್ಕೆ ಅವಕಾಶ ಆಗುತ್ತೆ. ಶಶಿ ತರೂರ್ಗಾಗ್ಲಿ, ಚಿದಂಬರಂಗಾಗ್ಲಿ ಅಥವಾ ಮನೀಶ್ ತಿವಾರಿಗಾಗ್ಲಿ ಕಾಂಗ್ರೆಸ್ ಪಾಠ ಕಲಿಸ್ತಾ ಇದ್ರೆ ಇನ್ನೂ ಸಾಕಷ್ಟು ಜನ ಬಾಲ ಬಿಚ್ಚುತ್ತಾರೆ. ಇವರು ಕಾಂಗ್ರೆಸ್ ಅಷ್ಟೇ ಡ್ಯಾಮೇಜ್ ಮಾಡೋದಿಲ್ಲ, ಮೋದಿಯನ್ನು ಹಾಡ್ತಾ ಮೋದಿಗೆ ಹೊಗಳಿದ್ರೆ ಅವ್ರಿಗೆ ಏನ್ ಲಾಭ ನನಗೆ ಗೊತ್ತಿಲ್ಲ. ಮೋದಿಯ ತಪ್ಪುಗಳನ್ನು ಸಮರ್ಥಿಸ್ಕೊಳ್ತಾ ಥರ್ಡ್ ಪಾರ್ಟಿ ಅಮೆರಿಕ ಬರ್ಲಿ, ಇಂಟರ್ವ್ಯೂನ್ ಆಗ್ಲಿ, ಅಮೆರಿಕ ಬಂದು ಪಾಕಿಸ್ತಾನ ಮತ್ತು ಭಾರತದ ಕಾಶ್ಮೀರ ವಿಷಯವನ್ನು ಇಂಟರ್ನ್ಯಾಷನಲ್ ಮಾಡ್ಲಿ ಅಂತ ಹೇಳ್ತಾ ಇದ್ದಾರೆ ಮನೀಶ್ ತಿವಾರಿ. ಇವರು ದೇಶದ್ರೋಹಿ ಅಲ್ವಾ? ಇವ್ರ ವಿರುದ್ಧ ಹೋರಾಟ ಮಾಡ್ಬೇಕಲ್ವಾ ಭಾರತೀಯರು? ಇವ್ರ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡ್ಬೇಕಲ್ವಾ? ಕೇಳಿ ಕಾಂಗ್ರೆಸ್ ನಾಯಕರೇ, ಖರ್ಗೆಯವರೇ, ರಾಹುಲ್ ಗಾಂಧಿಯವರೇ, ಕರ್ನಾಟಕದ ಕಾಂಗ್ರೆಸ್ ನಾಯಕರೇ, ಪ್ರಶ್ನೆ ಮಾಡಿ ಮನೀಶ್ ತಿವಾರಿಯನ್ನ, ಶಶಿ ತರೂರನ್ನ ಪ್ರಶ್ನೆ ಮಾಡಿ, ಯಾಕೆ ಹೀಗೆ ನೀವು? ಇದು ಇವತ್ತು ಕಾಂಗ್ರೆಸ್ನ ಸ್ಥಿತಿ. ಇದು ವಿರೋಧ ಪಕ್ಷಗಳಲ್ಲಿ ಈ ರೀತಿ ಒಡಕುಡ್ದಾಗ ಇಂತಹ ಅಸಮರ್ಥ ನಾಯಕ ಮತ್ತು ಫೇಸ್ಲೆಸ್ ಫೇಕುಗಳು ಬಂದು ಆಡಕ್ ಶುರು ಮಾಡ್ತಾರೆ. ಮತ್ತು ಥರ್ಡ್ ಮೂರನೇರು ಬಂದು ನಮ್ಮ ಮನೆಯನ್ನ ಹಾಳು ಮಾಡಕ್ ಕಂಟ್ರೋಲ್ ಮಾಡಕ್ ಶುರು ಮಾಡ್ತಾರೆ. ಮೂರನೇರು ಬಂದು ಮನೆಯ ಕಂಟ್ರೋಲ್ ಮಾಡಕ್ ಶುರು ಮಾಡಿದಾಗ ನಾವು ನಮ್ಮ ಮನೆಯಲ್ಲೇ ನಾವು ಗುಲಾಮರಾಗಿ ಬದುಕಬೇಕಾದ ಸ್ಥಿತಿ. ಈಗಾಗಲೇ ನಾವು 200 ವರ್ಷ ನಾವು ಬ್ರಿಟಿಷ್ ಗುಲಾಮರಾಗಿದೆ. ಈಗ ಅಮೆರಿಕಕ್ಕೆ ಗುಲಾಮರಾಗಬೇಕಾದ ಸ್ಥಿತಿ ಬಂದಿದೆಯಾ ಈಗ? ಹಾಗಾದ್ರೆ ಅದನ್ನ ಮನೀಶ್ ತಿವಾರಿ ಹೇಳ್ತಾ ಇದಾರೆ. ದಯವಿಟ್ಟು ಮನೀಶ್ ತಿವಾರಿನ ಪ್ರಶ್ನೆ ಮಾಡಿ, ಮನೀಶ್ ತಿವಾರಿನ, ಶಶಿ ತರೂರ್ನ ಪ್ರಶ್ನೆ ಮಾಡಿ, ಚಿದಂಬರಂನ ಪ್ರಶ್ನೆ ಮಾಡಿ, ಕರ್ನಾಟಕ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡೋರ್ನ ಪ್ರಶ್ನೆ ಮಾಡಿ. ಒಂದು ಸಮರ್ಥ ವಿರೋಧ ಪಕ್ಷವಾಗಿ ನಿಂತ್ಕೊಳ್ಳಕ್ ಆಗದೆ ಇರ್ತಕ್ಕಂಥ ಖರ್ಗೆ ಅವ್ರನ್ನ ಪ್ರಶ್ನೆ ಮಾಡಿ.
ಮೋದಿಯ ತಪ್ಪುಗಳನ್ನ ಖಂಡಿಸಿ, ಸೆಷನ್ ಕರೆ ಮಾಡಿ ಅವ್ರನ್ನ, ಅವ್ರ ರಾಜೀನಾಮೆ ಕೇಳಿ ಅವ್ರನ್ನ. ಯಾಕೆ ನಿಮ್ಗೆ ರಾಜೀನಾಮೆ ಕೇಳಕ್ಕೆ ಏನಾಗಿದೆ ನಿಮ್ಗೆ? ಇಡೀ ದೇಶದ ಜನ ಮೋದಿಯನ್ನು ವಿರೋಧಿಸ್ತಾ ಇದ್ದಾರೆ, ಇಡೀ ದೇಶದ ಜನ ಮೋದಿಗೆ ಬೈತಾ ಇದ್ದಾರೆ. ಕಾಂಗ್ರೆಸ್ಗೆ ಏನಾಗಿದೆ? ಯಾಕೆ ರಾಜೀನಾಮೆ ಕೇಳ್ತಾ ಇಲ್ಲ? ನಿಮ್ ಪಕ್ಷದವ್ರನ್ನ ಮೊದ್ಲು ಕಿತಾಕಿಯವ್ರನ್ನ, ಇಂಥವ್ರನ್ನ, RSS ಪರ ಇರ್ತಕ್ಕಂಥವ್ರನ್ನ, ನಂತರ ನೀವು ದೇಶ ಸರಿ ಮಾಡೋರು. ಇದಾಗಿತ್ತು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನಷ್ಟು ವಿಶ್ಲೇಷಣೆಗಳು ಇದಾವೆ, ನನಗೆ ಸಮಯಾವಕಾಶ ಕೊರತೆ ಇರೋದ್ರಿಂದ ಇನ್ನೂ ಸಾಕಷ್ಟು ವಿಷಯಗಳು ನಿಮ್ಮ ಮುಂದೆ ತರಬೇಕು, ತರ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಪಕ್ಷ ಬಿಡಿ, ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರ್ಲಿ, ದೇಶ ಮುಖ್ಯ, ದೇಶ ಮುಖ್ಯ. ಈ ದೇಶ ಕಾಪಾಡ್ಬೇಕು ಅಂದ್ರೆ ನೀವು ಪ್ರಶ್ನೆ ಮಾಡ್ಬೇಕು, ಪ್ರಶ್ನೆ ಮಾಡ್ಬೇಕು, ಪ್ರಶ್ನೆ ಕೇಳಿ. ಜಾತಿ, ಧರ್ಮ, ಪಕ್ಷ, ರಾಜಕಾರಣ ಬಿಡಿ, ದೇಶದ ಬಗ್ಗೆ ಮಾತನಾಡಿ. ಜೈ ಭಾರತ್, ಜೈ ಹಿಂದ್, ಜೈ ಜವಾನ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.